ಸರ್ ನಮಸ್ತೆ. ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದಿಂದ ನಾವೆಲ್ಲ ಮೀಡಿಯಾ ಮುಖಾಂತರ ಬಂದು ಒಂದು ಪ್ರತಿಷ್ಠಿತ ಹೋಟೆಲ್ ಆಗಿರ್ತಕ್ಕಂಥ ಮೌರ್ಯ ಹೋಟೆಲ್ ಸಭೆಯನ್ನು ಕರೆದಿದ್ದೀರಾ. ಸಭೆ ಮುಖ್ಯ ಉದ್ದೇಶ ಹೇಳಿ ಸರ್.
ಏನು ಜಾತಿವಾರು ಸಮೀಕ್ಷೆ ಕಾಂತರಾಜ್ ವರದಿಯನ್ನ ಈಗಾಗಲೇ ಸರ್ಕಾರ ತಗೊಂಡು ಬಿಡುಗಡೆ ಮಾಡೋ ಹಂತದಲ್ಲಿದೆ. ಇನ್ನು ಆ ಸಮರ್ಪಕವಾಗಿ ಇವತ್ತು ಬಂದಿರತಕ್ಕಂಥದ್ದೊಂದು ನೋಡೋಣ, ವಿಚಾರ ಮಾಡೋಣ, ಐದು ವರ್ಷದಲ್ಲಿ ಏರುಪೇರಾಗಿದೆ, ಅದರಲ್ಲಿ ತ- ಮರುಪರಿಶೀಲನೆ ಮಾಡಬೇಕು ಅಂತ ಏನು ಇವತ್ತು ಮಾತುಗಳು ಬರ್ತಾ ಇದೆ. ಅದಕ್ಕೆ ಪೂರಕವಾಗಿ ಇವತ್ತು ಯಾವುದೇ ಕಾರಣಕ್ಕೆ ಹಿಂದೆ ಮಾಡಿರ್ತಕ್ಕಂಥ ಕಾಂತರಾಜ್ ವರದಿಯನ್ನ, ಜಾತಿವಾರು ಸಮೀಕ್ಷೆಯನ್ನ ಇವತ್ತು ಸಮೂ ಸಂಪೂರ್ಣವಾಗಿ ಸಮೀಕ್ಷೆ ಬಿಡುಗಡೆ ರೆಡಿ ಆಗಿರೋದ್ರನ್ನ ಆ ಇದನ್ನೆಲ್ಲ ನೋಡ್ಕೊಂಡು ಗಮನದಲ್ಲಿ ಇಟ್ಕೊಂಡು ಈ ವರದಿಯನ್ನ ಜಾರಿಗೊಳಿಸ್ಬೇಕು ಅನ್ನೋದೇ ನಮ್ಮ ಒತ್ತಾಸೆ.
ಸರ್, ಬಹಳಷ್ಟು ವರ್ಷಗಳಿಂದ ತಾವು ಹೋರಾಟ ಮಾಡ್ಕೊಂಡು ಬರ್ತಾನೆ ಇದ್ದೀರಾ. ಎಲ್ಲ ಇದೆ ಇದ್ರ ಬಗ್ಗೆ ಕಣ್ಣಾಮುಚ್ಚಾಲೆ ಆಟಾಡ್ತಾ ಇದ್ದಾರೆ. ಅಂದ್ರೆ ಯಾವುದೇ ಒಂದು ಸರ್ಕಾರ ಬರಲಿ ಸರ್, ಆಡಳಿತ ಪಕ್ಷ ಕಾಂಗ್ರೆಸ್ ಬರಲಿ, ಬಿಜೆಪಿ ಬರಲಿ, ಜೆಡಿಎಸ್ ಬರಲಿ, ಬಹಳಷ್ಟು ತೊಂದರೆಗಳೇ ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ತಾವು ಹೇಳಿ ಸರ್.
ಅದಕ್ಕೋಸ್ಕರನೇ ಇವತ್ತು ನಮ್ದು ಈ ಹೋರಾಟಗಳು, ಪ್ರೆಸ್ ಮೀಟ್ಗಳು. ಕಾರಣ ಏನು ಅಂತಂದ್ರೆ ಎಲ್ಲಾ ಸರ್ಕಾರಗಳಿಗೂ ನಡೆಸ್ಕೊಂಡು ಇದೇ ರೀತಿ ಬಂದ್ವು. ಇವತ್ತು ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದವರು, ಅಲ್ಪಸಂಖ್ಯಾತರು, ದಲಿತರು ಈ ವರ್ಗದ ಜನ ಮತ ಹಾಕಿದ್ದಕ್ಕೋಸ್ಕರ ಇವತ್ತು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದಿದೆ. ಸನ್ಮಾನ್ಯ ಸಿದ್ದರಾಮಯ್ಯನವರೇ ಸಿದ್ಧಪಡಿಸಿರ್ತಕ್ಕಂಥದ್ದು. ಅವರು ಸುಮಾರು ವರ್ಷಗಳ ಆಸೆ, ಅವ್ರಿಗೂ ಆಸೆ ಈ ಒಂದು ಸಮೀಕ್ಷೆ ಮಾಡಬೇಕು, ಜಾತಿವಾರು ಜನಗಣತಿ, ಜಾತಿವಾರು ಸಮೀಕ್ಷೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅವರು ಸಂಪೂರ್ಣ ವರದಿಯನ್ನ ಆ, ಬಿಡುಗಡೆ ಮಾಡಬೇಕು, ಅದಕ್ಕೆ ಅದಕ್ಕೆ ಅನುಗುಣವಾಗಿ ಸವಲತ್ತುಗಳನ್ನ ಕೊಡಬೇಕು ಅನ್ನೋ ಒಂದು ದಿಸೆಯಲ್ಲಿ ಇವತ್ತು ಜಾತಿವಾರು ಜನಗಣತಿ ಆಗಿದೆ. ಆ ಜಾತಿವಾರು ಜನಗಣತಿಯನ್ನ ಬಿಡುಗಡೆ ಮಾಡಬೇಕು, ಮಾಡ್ತಾರೆ ಅನ್ನೋ ಒಂದು ಭರವಸೆನೂ ಸಹ ನಾವು ಇಟ್ಕೊಂಡಿದ್ದೇವೆ. ಅದು ಆಗ್ಲಿ ಅನ್ನೋ ಒಂದು ಒತ್ತಾಸೆ ಬಿಟ್ರೆ ನಮ್ದು ಇನ್ನೇನು ಇಲ್ಲ.
ಸರ್, ಇದು ಕೇಂದ್ರ ಸರ್ಕಾರದಿಂದ ಎಲ್ಲ ಸಕ್ಸಸ್ ಅವರು ಮತ್ತೆ ತಿರ್ಗಾ ಸ್ಟೇಟ್ ಗೌರ್ಮೆಂಟ್ ರಾಜ್ಯ ಸರ್ಕಾರದಿಂದ ಮ- ಮರುಪರಿಶೀಲನೆ ಮಾಡ್ತೀನಿ ಅಂತ ಹೇಳ್ತಾರೆ. ಬಹಳಷ್ಟು ತೊಂದರೆಗಳೇನೋ ಆಗ್ತಾ ಇದೆ ಅನ್ಸುತ್ತೆ.
ಇಲ್ಲಿ ಈಗ ಎಲ್ಲಾ ವರ್ಗದ ಜನಗಳ ಆಸೆಯನ್ನ ಈಡೇರ್ತಕ್ಕಂಥದ್ದು ಸರ್ಕಾರದ ಕೆಲಸ. ಅವ್ರು ಹೇಳಿದ ತಕ್ಷಣಕ್ಕೆ ಅದೆಲ್ಲ ಹಾಗೆ ಆಗ್ಬೇಕು ಅಂತಿಲ್ಲ. ಯಾಕೆಂತಂದ್ರೆ ಈಗಾಗಲೇ ವರದಿ ರೆಡಿ ಆಗಿದೆ. ವರದಿಯನ್ನ ಯಾರು ನಾವು ಒಬ್ರು ಇಬ್ರು ಮಾಡಿದ್ದಂಥದ್ದಲ್ಲ, ಸರ್ಕಾರನೇ ಆ ಸೀಮಿತವಾಗಿ ಮಾಡಿ ಈ ಜಾತಿವಾರ ಸಮಗ್ರವಾದಂತ ವರದಿಯನ್ನ ಸಿದ್ಧಪಡಿಸೋಕೆ ನೂರಾರು ಕೋಟಿ ಅನುದಾನವನ್ನ ಕೊಟ್ಟು ಮಾಡಿರ್ತಕ್ಕಂಥ ವರದಿಯನ್ನ ಕಸಬುಟ್ಟಿಗೆ ಹಾಕಿದ್ರೆ ಅದೆಷ್ಟು ಫಲಕಾರಿ ಆಗ್ತದೆ. ಆ ದಿಸೆಯಿಂದ ಅದೇನು ಸಮೀಕ್ಷೆ ನಡೆದಿದೆ, ಆ ಸಮೀಕ್ಷೆ ಜಾರಿಗೊಳಿಸಬೇಕು ಅಂತ ನಮ್ಮ ಎಲ್ಲ ಒತ್ತಾಸೆ ಆಗಿರ್ತದೆ.
ಆ, ಸರ್, ಇದೇ ಸಂದರ್ಭದಲ್ಲಿ ಈ ಪ್ರಶ್ನೆ ಕೇಳೋದು ಏನು ತಪ್ಪಿಲ್ಲ, ಸೂಕ್ತ ಅನ್ಸುತ್ತೆ ಸರ್. ನಾವೆಲ್ಲ ಹಿರಿಯ ಮುಖಂಡರು ಏನಿದ್ರೆ ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ಹೋರಾಟ ಮಾಡಿದ ಪ್ರತಿಫಲವಾಗಿ ಒಳ ಮೀಸಲಾತಿ ಜಾರಿ ಆಗ್ತದೆ ಸರ್. ಇದು ಒಳ ಮೀಸಲಾತಿ ಜಾರಿ ಆದ್ರೆ ಒಂದು ಎಸ್ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಒ ಬಿ ಸಿ ನಲ್ಲಿ ಅಷ್ಟು ಲಕ್ಷಾಂತರ ವಿದ್ಯಾವಂತರಿಗೆ ಒಳ್ಳೇದಾಗ್ತಾ ಇದೆ, ಅನುಕೂಲ ಆಗ್ತಾ ಇದೆ. ಅದ್ರ ಬಗ್ಗೆ ತಾವು ಹೇಳಿ ಸರ್, ತಾವು ಹೇಳಿ.
ಈಗ ಒಂದು ಮಾತನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಎಲ್ಲಾ ವರ್ಗದ ಜನಗಳು ಅನುಕೂಲ ಆಗ್ಲಿ ಅಂತ ಅನ್ನೋದು ಒತ್ತಾಸೆ ನಮಗೆ. ಎಸ್ ಸಿಗಳಿರ್ಬೋದು, ಎಸ್ ಟಿಗಳಿರ್ಬೋದು, ಹಿಂದುಳಿದವರು ಇರ್ಬೋದು, ದಲಿತರು ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ಎಲ್ಲ ವರ್ಗದ ಜನಗಳಿಗೂ ಸವಲತ್ತುಗಳಿಂದ ವಂಚಿತರಾದಂತ ಯಾವುದೇ ಜನ ಆಗಿರ್ಲಿ, ಅವ್ರಿಗೆಲ್ರಿಗೂ ಅನುಕೂಲ ಆಗ್ಬೇಕು ಅನ್ನೋದು ನಮ್ಮ ಒತ್ತಾಸೆ. ಯಾಕೆ ಅಂತಂದ್ರೆ ಮುಂದುವರೆದ ಸಮಾಜದವರಿಗೆ ಪಾಲಾಗ್ಬಾರ್ದು, ಮುಂದುವರೆದ ಸಮಾಜದವರ ಪಾಲು ಸವಲತ್ತುಗಳು ಅವ್ರಿಗೆ ಮಾತ್ರ ಸಿಕ್ಕಬಾರ್ದು, ಎಲ್ಲ ಶೋಷಿತ ವರ್ಗದ ಜನಗಳಿಗೆ ಅನುಕೂಲ ಆಗ್ಬೇಕು, ಶೋಷಿತರಿಗೆ ಆ, ಎಲ್ಲ ಅನುಕೂಲಗಳು ಸಿಗ್ಲಿ ಅನ್ನೋ ಒಂದು ಅದು ಆಸೆ. ಮಕ್ಕಳಿಗೆ ವಿದ್ಯಾಭ್ಯಾಸ ಆಗ್ಬೇಕು. ಯಾಕೆ ಅಂತಂದ್ರೆ ಇವತ್ತು ಆ ಶೋಷಿತರು, ಅಲ್ಪಸಂಖ್ಯಾತರು, ದಲಿತರು, ಅಲೆಮಾರಿಗಳು, ಆದಿವಾಸಿಗಳು ಇವರೆಲ್ಲರೂ ಎಜುಕೇಶನ್ ಇಂದ ವಂಚಿತರಾಗಿದ್ದಾರೆ. ಈ ಸಮೀಕ್ಷೆ, ಸಮಗ್ರವಾದ ಸಮೀಕ್ಷೆ ಬಿಡುಗಡೆ ಆದ್ರೆ ಎಲ್ಲ ಸವಲತ್ತುಗಳು ಅವ್ರಿಗೆ ಸಿಗ್ತದೆ. ಆ ಕಾರಣಕ್ಕೋಸ್ಕರ ಅವರನ್ನ ಮಾಡ್ಬೇಕು ಅಂತ, ಈ ವರದಿ ಮಾಡ್ಬೇಕು ಅಂತ ಹೇಳಿ ನಮ್ಮ ಒತ್ತಾಸೆ. ಎಲ್ಲ ವರ್ಗದ ಜನಗಳಿಗೂ ಅನುಕೂಲ ಆಗ್ಲಿ ಅಂತ ನಾನು ಈ ಸಂದರ್ಭದಲ್ಲಿ
ಸರ್, ಕಡೆಯದು ಒಂದೇ ಒಂದು ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಕಡೆ ಶಿಕ್ಷಣ, ಸಂಘಟನೆ, ಹೋರಾಟ ಅಂತ ಹೇಳ್ತಾರೆ. ಬಟ್ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಒ ಬಿ ಸಿ ನಲ್ಲಿ ಲಕ್ಷಾಂತರ ವಿದ್ಯಾವಂತರಿದ್ದಾರೆ. ಬಟ್ ಅದರಲ್ಲಿ ಒಬ್ರು ಯಾರಾದ್ರೂ ಒಂದು ರಾಜಕೀಯದಲ್ಲಿ ಬಂದು ಒಂದು ಸ್ಥಾನಮಾನ ತಗೊಂಡು ಮುಂದುವರಿಬೇಕು. ಬಟ್ ರಾಜಕೀಯದಲ್ಲಿ ಬಹಳ ಬಹಳಷ್ಟು ಹಿಂದುಳಿದಿದ್ದಾರೆ ಸರ್. ಅದ್ರ ಬಗ್ಗೆ ತಾವು ಹೇಳಿ ಸರ್.
ಎಲ್ಲಕ್ಕೂ ಅನುಕೂಲ ಆಗ್ಬೇಕು, ಎಲ್ರು ಮುಂದೆ ಬರಬೇಕು. ನಿಮ್ಮ ನಿಮ್ಮ ಆಸೆ ಏನಿದೆ ಅದರಂತೆನೆ ಒತ್ತಾಸೆ ಏನು ನಮ್ದು ಸಹ ಎಲ್ಲ ವರ್ಗದ ಜನಗಳಿಗೂ ಅನುಕೂಲ ಆಗ್ಬೇಕು. ಯಾರೇ ಏನು ಈ ಸಮಾಜದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿರೋ ಉದ್ದೇಶ ಏನು? ಎಲ್ಲರಿಗೂ ಸಮಬಾಳು, ಸಮಪಾಲು, ಸಮ ಆ, ಸಮಾನರಾಗಿ ಬಾಳ್ಬೇಕು ಅನ್ನೋ ಒಂದು ಮೂಲ ಉದ್ದೇಶ ಇಟ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿದ್ದಾರೆ. ಆ ಸಂವಿಧಾನ ಪ್ರಜಾಪ್ರಭುತ್ವದ ಅನುಗುಣವಾಗಿ ಎಲ್ಲ ವರ್ಗದ ಜನಗಳು ಮುಂದೆ ಬರಬೇಕು ಅನ್ನೋದೇ ನನ್ನ ಆಸೆ.